Goravanahalli Lakshmi Mahatme. Sridevi Janamma Mahalakshmi, Bandarahalli, Bhadravati ತಾಯಿಯ ಆಶೀರ್ವಾದದೊಂದಿಗೆ. ಗೊರವನಹಳ್ಳಿ ಲಕ್ಷ್ಮಿ ಮಹಾತ್ಮೆ. ಕಳ್ಳರು ನಿರ್ಮಿಸಿದ ಕಲ್ಲು ಮಂಟಪ. ಒಮ್ಮೆ ಪವಾಡ ಸದೃಶ ಘಟನೆಯೊಂದು ನಡೆಯಿತು. ತೋಟದಪ್ಪನು ಕಟ್ಟಿದ ಗುಡಿಯಲ್ಲಿ lakshmi ಶಿಲೆಯಿತ್ತಷ್ಟೆ. ಅಲ್ಲೊಂದು ರಾತ್ರಿ ಹಿಂದೂಪುರದ ಕಡೆಯಿಂದ ಹಣ ದೋಚಿಕೊಂಡು ಬಂದ ನಾಲ್ವರು ಕಳ್ಳರು ತೋಟದಪ್ಪನ ಮನೆಯನ್ನು ದೋಚಬೇಕೆಂದು ಗುಡಿಯ ಹಿಂದೆ ಅವಿತು ಹೊಂಚು ಹಾಕುತ್ತಿದ್ದರಂತೆ. ರಾತ್ರಿ ಆಗುತ್ತಿದ್ದಂತೆ ಕಳ್ಳರ ಕಣ್ಣುಗಳು ಮಂಜಾಗಿ ಏನೂ ಕಾಣದಾಯಿತು. ಮುಂದೆ ಹೋಗಲು ಆಗಲಿಲ್ಲ. ಬೆಳಗಾಯಿತು. ಪೂಜೆಗಾಗಿ ತೋಟದಪ್ಪ ಬಂದು ನೋಡುತ್ತಾನೆ, ಕುರುಡು ಕಳ್ಳರು ಕೂತಿದ್ದಾರೆ. ವಿಚಾರ ಮಾಡಿದಾಗ ಅವರು ತಮ್ಮ ತಪ್ಪೊಪ್ಪಿಕೊಂಡು ಈಗೇನು ಮಾಡುವುದು ಎಂದು ಕಂಗಾಲಾದರು. ತೋಟದಪ್ಪನು ಮಹಾತಾಯಿ ಲಕ್ಷ್ಮಿಯನ್ನು ಪ್ರಾರ್ಥಿಸಿ 48 ದಿನಗಳಲ್ಲಿ ಗುಡಿ ಕಟ್ಟಿಸಿದರೆ ನಿಮಗೆ ಕಣ್ಣು ಬರುತ್ತದೆ ಎಂದನು. ಕಳ್ಳರು ಕಲ್ಲಿನ ಮಂಟಪ ನಿರ್ಮಿಸಲು ಅವರಿಗೆ ಕಣ್ಣು ಬಂದಿತು. ತಮ್ಮಲ್ಲಿದ್ದ ಹಣವನ್ನೆಲ್ಲ ನೀಡಿ ಅವರು ಊರಿಗೆ ಹೋದರು. ಈ ರೀತಿಯಾಗಿ ಮಣ್ಣುಗುಡಿಯಿಂದ ಕಲ್ಲು ಮಂಟಪಕ್ಕೆ ಬಂದ ಲಕ್ಷ್ಮೀದೇವಿಯು ಭಕ್ತರಿಂದ ಸೇವೆ ಸ್ವೀಕರಿಸಿದಳು. ಅಬ್ಬಯ್ಯ, ತೋಟದಪ್ಪ, ಚೌಡಯ್ಯ ಇವರ ತರುವಾಯ ಕೆಲವು ಕಾಲ ಇಲ್ಲಿ ಪೂಜೆಯೇನೋ ನಡೆಯಿತು. ಆದರೆ ಕೆಲವರ ಅನಾದರ, ವಾಹನ ಸೌಕರ್ಯದ ಅಭಾವಗಳಿಂದಾಗಿ ಪೂಜೆ ಈ ಶತಮಾನದ 1910ರ ಸುಮಾರಿಗೆ ನಿಂತು ಹೋಯಿತಂತೆ. ಕಮಲಮ್ಮನವರಿಗೊಲಿದ ಕಮಲೆ. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿಯಲ್ಲಿ ಜನಿಸಿದ್ದ ಶ್ರೀಮತಿ ಕಮಲಮ್ಮನವರು ಗೊರವನಹಳ್ಳಿಯ ಶಾನುಭೋಗರಾಗಿದ್ದ ಸುಬ್ಬರಾಯರ ಧರ್ಮಪತ್ನಿಯಾಗಿ 1925ರ ಸುಮಾರಿನಲ್ಲಿ ಈ ಊರಿಗೆ ಆಗಮಿಸಿದರು. ಸತ್ಕುಲ ಪ್ರಸೂತೆಯು, ಪರಮ ಸಾಧ್ವಿಯು, ಅಪಾರ ದೈವಭಕ್ತಿಯೂ ಆದ ಈಕೆ ಊರ ಹೊರಭಾಗದಲ್ಲಿದ್ದ ಲಕ್ಷ್ಮೀ ದೇವಾಲಯದಲ್ಲಿ ಪೂಜೆ ನಿಂತು ಹೋದುದನ್ನು ಗಮನಿಸಿ ಮರುಗಿದರು. ತಾವೇ ಗುಡಿಯಲ್ಲಿ ಸಾರಿಸಿ ರಂಗೋಲಿ ಇಟ್ಟು ಯಥಾಶಕ್ತಿ ಪೂಜಿಸಿದರು. ಮತ್ತೆ ಕಾರಣಾಂತರಗಳಿಂದ ಒಂದು ವರ್ಷದಲ್ಲಿಯೇ ಪೂಜೆ ನಿಂತು ಹೋಯಿತು. ಊರಿನವರು ಯಾವಾಗಲೋ ಒಮ್ಮೆ ಪೂಜೆ ಸಲ್ಲಿಸಿ ಹೊರಟು ಹೋಗುತ್ತಿದ್ದರು. ದೇವಸ್ಥಾನವು ಪಾಳಾಗುವ ಸ್ಥಿತಿಯೊದಗಿತು. ಯಮೈವೇಷ ಋಣತೆ ತೇನಾಲಭ್ಯಃ. ಯಾರಿಗೆ ಒಲಿಯುತ್ತಾನೋ ಪರಮಾತ್ಮನು ಅವರಿಂದಲೇ ಪೂಜೆ ಸ್ವೀಕರಿಸುತ್ತಾನೆ ಎಂಬುದು ಉಪನಿಷತ್ತಿನ ಮಾತು. ಈ ಶ್ರುತಿ ವಾಕ್ಯದಂತೆ ಗೊರವನಹಳ್ಳಿಯನ್ನು ತೊರೆದಿದ್ದ ಶ್ರೀಮತಿ ಕಮಲಮ್ಮನವರು ಮತ್ತೆ ಶಾಶ್ವತವಾಗಿ ಅಲ್ಲಿಗೆ ಲಕ್ಷ್ಮಿಯೇ ಕರೆಸಿದಂತೆ ಬಂದರು. ಹೀಗೆ 1952ರಲ್ಲಿ ಮತ್ತೆ ನಿತ್ಯ ಪೂಜೆ ಮೊದಲಾಯಿತು. ಕಮಲಮ್ಮನವರೇ ಪೂಜೆ ನೆರವೇರಿಸಿ ಬಂದವರನ್ನು ಯಥಾಶಕ್ತಿ ಪ್ರೀತಿಯಿಂದ ಆದರಿಸುತ್ತಾ ಬಂದರು.
ಗೊರವನಹಳ್ಳಿಗೆ ಭೇಟಿ ನೀಡಿದ ಭಕ್ತರಿಗೆ ಒಳ್ಳೆಯ ಫಲಗಳೇ ಕಾಣುತ್ತಾ ಬಂದು ದಿನೇ ದಿನೇ ಭಕ್ತರ ಸಂಖ್ಯೆ ಹೆಚ್ಚಾಯಿತು. ಮೊದಲು ಕಮಲಮ್ಮನವರು ತೀತಾದಲ್ಲಿ ಆರೋಗ್ಯ ಇಲಾಖೆಯಲ್ಲಿದ್ದ ಲಕ್ಷ್ಮೀನರಸಮ್ಮನವರ ಸಹಾಯದಿಂದ ಪೂಜೆ, ಅತಿಥಿ ಸತ್ಕಾರಗಳನ್ನು ಬಹು ಕಷ್ಟದಿಂದ ನಡೆಸುತ್ತಾ ಬಂದರು. ಕ್ರಮೇಣ lakshmi ಕರುಣೆಯಿಂದ ಧನಧಾನ್ಯ ರೂಪದ ಭಕ್ತರ ಕಾಣಿಕೆ ಹೆಚ್ಚತೊಡಗಿ ಪೂಜಾ ವ್ಯವಸ್ಥೆ ಸುಗಮವಾಯಿತು. ಶ್ರೀ ಕ್ಷೇತ್ರವು ತ್ವರಿತವಾಗಿ ಅಭಿವೃದ್ಧಿಯಾಯಿತು. ಕಮಲಮ್ಮನವರ ನಿಸ್ವಾರ್ಥ ಸೇವೆಯೇ ಇದಕ್ಕೆ ಕಾರಣವಾಗಿದೆ. ಗುಡಿಯ ಜೀರ್ಣೋದ್ಧಾರ. ದೇವಾಲಯದ ಆರ್ಥಿಕ ಸ್ಥಿತಿ ಉತ್ತಮಗೊಂಡಂತೆ ಶೀತಲವಾಗಿದ್ದ ಕಲ್ಲು ಮಂಟಪವನ್ನು ತೆಗೆಸಿ ಈಗ ಇರುವ ದೇವಸ್ಥಾನ ನಿರ್ಮಾಣ ಕಾರ್ಯ 1968ರಲ್ಲಿ ಪ್ರಾರಂಭವಾಯಿತು. ಶ್ರೀ lakshmi ಶಿಲೆಯ ಪ್ರತಿಷ್ಠೆ, ಪ್ರತ್ಯೇಕ ಗರ್ಭಗೃಹ, ನವರಂಗ ಹಾಗೂ ಮುಖಮಂಟಪಗಳು ಕ್ರಮೇಣ ನಿರ್ಮಿತವಾದವು. lakshmi ಶಿಲೆ ಹಾಗೂ ಮಂಚಾಲ ನಾಗಪ್ಪನ ಹುತ್ತಕ್ಕೆ ಬೇರೆ ಗರ್ಭಗುಡಿಗಳು ನಿರ್ಮಿತವಾಗಿ ಪೂಜೆಯು ಸಾಂಗವಾಗಿ ನೆರವೇರತೊಡಗಿತು. ದೇವಾಲಯದ ಮುಂದೆ ಹರಿಯುವ ಜಯಮಂಗಳ ನದಿಯ ಕಾಲುವೆ, ಮುಂಭಾಗದ ಹೂದೋಟ, ಅಶ್ವತ್ಥಕಟ್ಟೆ ಇವು ಕ್ಷೇತ್ರದ ಪಾವಿತ್ರ್ಯಕ್ಕೆ ಕಳೆ ಕಟ್ಟಿದೆ. ದೇವಾಲಯದ ಪೂಜೆ ಕೆಲಸಗಳನ್ನು ಶ್ರೀಮತಿ ಕಮಲಮ್ಮನವರ ವೃದ್ಧಾಪ್ಯದ ಕಾರಣ ಅವರ ಸಾಕುಮಗ ಮಾಡುತ್ತಿದ್ದರು. ಈಕೆಯು ಭಕ್ತರಿಗೆ ತನ್ನ ಇಳಿವಯಸ್ಸಿನಲ್ಲಿಯೂ ತಮ್ಮ ಅನುಭವಗಳನ್ನು ಹೇಳುತ್ತಾ ಲಕ್ಷ್ಮಿಯನ್ನು ಅವರ ಪರವಾಗಿ ಪ್ರಾರ್ಥಿಸಿ ಪ್ರಸಾದ ನೀಡಿ ಹರಸುತ್ತಾ ತನ್ನ ಕಾಲವನ್ನು ಕಳೆದರು. ಭದ್ರಂ ಶುಭಂ ಮಂಗಳಂ.